ಚಿತ್ರದುರ್ಗ ಮೂಲದ ರೇಣುಕಸ್ವಾಮಿ ಎಂಬ ಯುವಕನನ್ನು ಕ್ಷುಲ್ಲಕ ಕಾರಣಕ್ಕಾಗಿ ಅಪಹರಿಸಿ ಬೆಂಗಳೂರಿಗೆ ಕರೆತಂದು ಅಮಾನುಷವಾಗಿ ಚಿತ್ರ ಹಿಂಸೆ ನೀಡಿ ಹತ್ಯೆ ಮಾಡಿರುವ ಚಿತ್ರನಟಿ ಪವಿತ್ರ ಗೌಡ ಮತ್ತು ಉಳಿದ ಹದಿನೈದು ಜನ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವಂತೆ ಒತ್ತಾಯಿಸಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ಬಣದಿಂದ ಮಂಡ್ಯ ನಗರದ ಸಂಜೆ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ತನಕ ಪ್ರತಿಭಟನಾ ಜಾಥಾ ನಡೆಸಲಾಯಿತು ನಂತರ ಮಾತನಾಡಿದ ಇಂಗಲಗುಪ್ಪೆ ಕೃಷ್ಣೇಗೌಡ ದರ್ಶನ್ ಸೇರಿದಂತೆ ಉಳಿದ ಸ್ನೇಹಿತರು ಅಮಾಯಕ ಯುವಕನನ್ನು ಅಪಹರಣ ಮಾಡಿ ಈ ಕೃತ್ಯ ಎಸಗಿರುವುದು ಅಮಾನವೀಯ ದರ್ಶನ್ ಒಬ್ಬ ಚಿತ್ರರಂಗದ ಮೇರು ನಟ ಜನರನ್ನು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಮಾಡಬೇಕಿದ್ದು ದರ್ಶನ್ ಇಂದು ಕಳನಟನಾಗಿ ಈ ಕೆಲಸ ಮಾಡಿರುವುದು ಸಮಾಜ ತಲೆ ತಗ್ಗಿಸುವಂತದ್ದು ಇಂತಹ ಕೃತ್ಯ ಮಾಡಿರುವ ದರ್ಶನ್ ಸೇರಿದಂತೆ ಆ ಕೊಲೆಗೆ ಕಾರಣಕರ್ತರಾದ ಎಲ್ಲರಿಗೂ ಕಠಿಣ ಶಿಕ್ಷೆ ನೀಡಬೇಕು ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು आगे लहरे संदे अधिकार धन्यवाद

ವಾ ಆಯಿತು ಮೇಡಮ್ ತುಂಬನೇ ಗೊತ್ತಿರ್ಬೇಕಲ್ಲ ನೀವು ಯಾಕೆ ಬರೀ ನಾವು ಅಂತ ಏನ್ ಏನು ಕ್ರಮ ತಗತೀ ಮೇಡಮ್ ಏನು ಒತ್ತಾಯ ಆಗ್ತೀರಾ ಮೇಡಮ್ ಸಾರ್ವಜನಿಕವಾಗಿ ನೀವು ತಹಶೀಲ್ದಾರ್ ಮರ್ತಿ ಮಾನವೀಯತೆಯಿಂದ ನೀವು ಏನು ಕ್ರಮಕ್ಕೆ ಒತ್ತಾಯಿಸ್ತೀರಿ ನೀವು ಹೆಣ್ಮಗಳು

ಸ್ವಾಮಿಯನ್ನ ಅಪಹರಿಸಿ ದರ್ಶನ್ ಪವಿತ್ರಗೌಡ ಅಂಡ್ ಟೀಮ್ ಇವತ್ತೇನು ಅವ್ರನ್ನ ಕೊಲೆಗೈದು ಪಟ್ಟಣಗೇರಿ ಶ್ರೀರಾಮ ಫೈನಾನ್ಸ್ ಯಾರ್ಡ್ ಮರ್ಮಾಂಗಕ್ಕೆ ಸುಟ್ಟಿ ಮರ್ಮಾಂಗಕ್ಕೆ ಒತ್ತು ಸಿಗರೇಟ್ನಲ್ಲಿ ಸುಟ್ಟಿ ಚುಟ್ಟಿನಲ್ಲಿ ಸುಟ್ಟಿ ದರ್ಶನ್ ಬೆಲ್ಟ್ ಇವತ್ತೇನು ಒಡೆದು ಇವತ್ತೇನು ಮಾಡಿದ್ದಾರೆ ಇವತ್ತೆಲ್ಲ ಆಗಲೇ ನಾಲ್ಕು ದಿನದಿಂದ ಎಲ್ಲ ಮಾಧ್ಯಮದಲ್ಲಿ ಬತ್ತಾದ್ರೆ ಇಡೀ ದೇಶದಲ್ಲಿ ಸುದ್ದಿ ಆಗಿದೆ ನಾವತ್ತು ಹೋರಾಟ ಮಾಡಿದ್ರ ಉದ್ದೇಶ ಇಷ್ಟೇ ಒಬ್ಬ ಹೀರೋ ಸಿನಿಮಾದಲ್ಲಿ ಒಬ್ಬ ಹೀರೋ ನಿಜ ಜೀವನದಲ್ಲಿ ಹೀರೋ ಆಗಕ್ಕೆ ಆಸೆ ಪಡಬೇಕು ಇವರು ಸಿನಿಮಾದಲ್ಲಿ ಹೀರೋ ಆಗಿ ನಿಜ ಜೀವನದಲ್ಲಿ ವಿಲನ್ ಆದರೆ ಇಲ್ಲಿ ಯಾರೂ ಬೇಳೆಕಲ್ಲಿ ಬೇಯಲ್ಲ ಅರ್ಥ ಆಯ್ತಾ ಕನ್ನಡ ಚಿತ್ರರಂಗ ಸುಮಾರು ಎಪ್ಪತ್ತೈದು ವರ್ಷಗಳಿಂದ ಈ ಥರ ಒಂದು ಕಳಂಕದ ಕೆಲಸ ಯಾರೂ ಮಾಡಿರಲಿಲ್ಲ ಇವತ್ತು ಈ ದರ್ಶನ್ ಯಾವುದೋ ಒಂದು ಹೆಣ್ಣಿನ ಆಸೆಗೆ ಹೆಣ್ಣಿನ ಆಸೆಗೆ ಜೊತೆಗೆ ನಾನೇ ದೊಡ್ಡ ಲ್ಯಾಡ್ ಅಂತೇಳಿ ತೋರಿಸ್ಕೊಳ್ಳಿಕ್ ಸಲುವಾಗಿ ಚಿತ್ರದುರ್ಗದ ಸ್ವಾಮಿಯವ್ರನ್ನ ಹತ್ಯೆಗೈಸಿರೋದು ಸಾಬೀತಾಗಿದೆ ಇವ್ರಿಗೆ ಕೂಡಲೇ ಬೇಲ್ ಆಗಬಾರ್ದು ಇವ್ರಿಗೆ ಕ್ರೂರವಾಗಿ ಕೊಂದಿರುವಂಥ ದರ್ಶನ್ ನನ್ನ ಟೀಮ್ಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣ ಮಂಡ್ಯ ಜಿಲ್ಲೆಯಿಂದನೇ ಶುರು ಮಾಡಿದೆ ಕೆಲವು ಸಿನಿಮಾದವ್ರಿಗೆ ಕೆಲವು ರಾಜಕಾರಣಿಗಳಿಗೆ ಮಂಡ್ಯದಿಂದನೇ ಶುರು ಮಂಡ್ಯದಿಂದನೇ ಅಂತ್ಯ ಅದೇ ರೀತಿಯಾಗಿ ಈ ದರ್ಶನ್ಗೆ ಅಂತ್ಯವನ್ನು ಮಾಡೋದಕ್ಕೆ ಇಲ್ಲಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ದೇವೆ ಹೋರಾಟದ ರೂಪದಲ್ಲಿ ರೇಣುಕಾ ಸ್ವಾಮಿ ಮನೆಗೆ ನ್ಯಾಯ ದೊರಕಬೇಕು ಅವ್ರ ಸಾವುಗೆ ನ್ಯಾಯ ಸಿಗಬೇಕು ಇದರಿಂದ ದರ್ಶನ ಹಿಂದೆ ಯಾವ ರಾಜಕಾರಣಿಗಳು ಯಾವ ಅಧಿಕಾರಿಗಳು ಯಾವ ಉದ್ಯಮಗಳಿದ್ದರು ಅವ್ರಿಗೂ ಕೂಡ ಒಂದೊಂದು ಕಾನೂನು ಅರಿವು ಮಾಡಬೇಕು ಈ ದೇಶದಲ್ಲಿ ಕಾನೂನು ಎಲ್ಲರಿಗೂ ಒಂದೇನೆ ನಾನು ಮಾಡಿದ್ರೆ ತಪ್ಪೇ ನೀವು ಮಾಡಿದ್ರೆ ತಪ್ಪೇ ನಾವು ಮಾಡಿದ್ರೆ ತಪ್ಪು ನೀವು ಮಾಡಿದ್ರೆ ಬಿರಿಯಾನಿ ನಾನು ನಿಮಗೆ ಸರ್ಕಾರ ಪ್ರಕರಣವನ್ನು ಮುಚ್ಚಾಕುವಂಥ ಸರ್ ಸರ್ಕಾರ ಸರ್ಕಾರ ಪ್ರ ಪ್ರಕರಣವನ್ನು ಮುಚ್ಚಾಕೋದಕ್ಕೆ ಮೊನ್ನೆ ಟ್ರೈ ಮಾಡಿದ್ರು ಟ್ರೈ ಮಾಡಿಕ್ಕೆ ಹೋಗಿ ಇದು ಡೆಲ್ಲಿಗೆ ಸೆಂಟ್ರಲ್ಗೆಲ್ಲ ಗೊತ್ತಾದ ಮೇಲೆ ಪರಮೇಶ್ವರವರು ಮತ್ತು ಸಿದ್ದರಾಮಯ್ಯನವರು ಭಾರಿ ದೊಡ್ಡ ಮಟ್ಟದಲ್ಲಿ ಯಾರೇ ಆಗಲಿ ವಹಿಸ್ಕೊಳ್ಳೋಂಥ ವಿಚಾರನೂ ಇಲ್ಲ ದರ್ಶನವಂತೆ ಜಿ ಪರಮೇಶ್ವರ್ ಒಂದೇ ನಮ್ಮ ಇಂಡಿಯನ್ ಕೋರ್ಟಲ್ಲಿ ಅಂತೇಳಿ ಕಾನೂನಲ್ಲಿ ಅಂತೇಳಿ ಹೋಮ್ ಮಿನಿಸ್ಟ್ರು ಇನ್ವೆಸ್ಟಿಗೇಷನ್ ಮಾಡಿಸಿದ್ದಾರೆ ಅವ್ರ ಬಗ್ಗೆ ನಮಗೆ ಗೌರವ ಇದೆ ಈ ಸರ್ಕಾರದ ಬಗ್ಗೆ ಗೌರವ ಇದೆ ಈಗೇನು ಈಗ ಈಗ ಸ್ಟಾರ್ಟಿಂಗಲ್ಲಿ ಏನು ನಡೀತಾ ಇದೆ ಅದೇ ರೀತಿಯಾಗಿ ಕೊನೆವರೆಗೂ ಈ ಕೇಸ್ ಮುಕ್ತ ಆಗಿ ಚಾರ್ಜ್ ಶೀಟ್ ಹಾಕಿ ಕೋರ್ಟಿಗೆ ಕಳಿಸೋವರೆಗೂ ಈಗೇನು ಅಧಿಕಾರಿಗಳು ಸ್ಪಂದಿಸ್ತವ್ರೆ ಅದೇ ರೀತಿ ಸ್ಪಂದಿಸ್ಬೇಕು ಜೊತೆಗೆ ಈ ದರ್ಶನ್ನ ಸಿನಿಮಾ ಇಂಡಸ್ಟ್ರಿಲಿಂದ ವಜಾ ಮಾಡಬೇಕು ಈ ರಾಜ್ಯ ಬಿಟ್ಟು ಅಂತರ ಗಡಿಪಾರು ಮಾಡಬೇಕು ಕೂಡಲೇ ಇದು ಒಂದು ಬಾರಿ ಎಲ್ಲ ಎಫೇರ್ ಆಗೋದು ಹತ್ತು ಬಾರಿ ಎಫೇರ್ ಆಗುತ್ತೆ ಇವರಿಗೆ ಯಾಕೆ ರೌಡಿ ರೋಟಿಸ್ ಶೀಟ್ರಾಕಿಲ್ಲ ಈ ದರ್ಶನ್ಗೆ ಒಬ್ಬ ರೈತ ತೆವ್ರಿಗೆ ಕೊಚ್ಚಿದ ಮಾತು ಬಂದರೆ ರೌಡಿ ಶೀಟ್ ಹಾಕ್ತೀರಿ ನೀವು ಪೊಲೀಸ್ ಅಧಿಕಾರಿಗಳು ರಾಜಕಾರಣಿಗಳು ಮಾತು ಕೇಳ್ಕೊಂಡು ಒಂದಲ್ಲ ಹತ್ತು ಬಾರಿ ಎಫೇರ್ ಆದರೆ ನೀವು ಯಾಕೆಂದೇ ಇವರಿಗೆ ರೌಡಿ ಶೀಟರ್ ಹಾಕಲಿಲ್ಲ ನೀವು ಈ ನ್ಯಾಯ ಕೆಲವರೆಗೂ ಹೋರಾಟ ನಿಲ್ಸದಿಲ್ಲ ಸತ್ತಿರುವಂತ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅವರ ಶ್ರೀಮತಿ ಅವ್ರಿಗೆ ಏನೋ ಐದು ತಿಂಗಳು ತಪ್ಪಾ ಮೂರು ತಿಂಗಳು ಭೀಮಾಂಸೆ ಅಂತ ಹೇಳಿ ಪಾಪ ಇದು ಮಾಡ್ತಾ ಇದಾರೆ ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಜೊತೆಗೆ ಆ ಹೆಣ್ಮಗಳಿಗೆ ಸರ್ಕಾರ ಒಂದು ಕೆಲಸ ಕೊಡಬೇಕು ಪರಿಹಾರ ಘೋಷಣೆ ಮಾಡಬೇಕು ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅವ್ರ ಪರಿಹಾರ ಅವ್ರಿಗೆ ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಿ ವಾಣಿಜ್ಯ ಮಂಡಳಿಯವರು ಕೂಡಲೇ ದರ್ಶನ ಟೀಮ್ನ ಚಿತ್ರದಣದಿಂದ ವಜಾ ಮಾಡಬೇಕು ಅಂತ ಆಗ್ರಹಿಸ್ತೀವಿ